ಹಾಯ್ ಹಲೋ, ಇವತ್ತಿನ ಸಂಚಿಕೆಯಲ್ಲಿ ಕ್ಲಾಸ್ 10th CBSE result 2021-22 ಎಲ್ಲ ಶಿಕ್ಷಕರಿಗೆ ಮತ್ತು ಮಕ್ಕಳಿಗೆ ಅಭಿನಂದನೆಗಳು. ಉತ್ತಮ ಫಲಿತಾಂಶ ಬಂದಿದ್ದಕ್ಕೆ ಎಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆಗಳು. ನಾನು ಸಾಕಷ್ಟು ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಿದ್ದೆ, ಅದು ಉಪಯೋಗ ಆಗಿದೆ ಅಂತ ನನಗನ್ನಿಸ್ತಾ ಇದೆ. ನನಗೆ ಸಾಕಷ್ಟು ಶಿಕ್ಷಕರು ಮತ್ತು ಮಕ್ಕಳು ವೈಯಕ್ತಿಕವಾಗಿ ನನಗೆ ಅಭಿನಂದನೆಯನ್ನು ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ನೀವು ಸಿದ್ಧಪಡಿಸಿದ ಪ್ರಶ್ನೆ ಪತ್ರಿಕೆ ನಮ್ಮ ಮಕ್ಕಳಿಗೆ ಉಪಯೋಗ ಆಗಿತ್ತು, ಅದರಿಂದ ಹೆಚ್ಚು ಉತ್ತಮ ಅಂಕವನ್ನು ನಮ್ಮ ಮಕ್ಕಳು ಗಳಿಸಿದ್ದಾರೆ, ಹಾಗೆಯೇ ಮುಂದಿನ ವರ್ಷಕ್ಕೂ ನಿಮ್ಮ ಒಂದು ಸಹಕಾರ ಹೀಗೆ ಇರಲಿ ಅಂತ ಹೇಳ್ತಾ ಇದ್ದಾರೆ. ನಿಮಗೂ ಸಹ ಧನ್ಯವಾದಗಳು ಮತ್ತೆ ನಿಮಗೂ ಕೂಡ ಅಭಿನಂದನೆಗಳು. ಹಾಗೆ ಅಷ್ಟೇ ಅಲ್ಲದೆ ಅನೇಕ ರೀತಿಯ ಮಾಹಿತಿಗಳನ್ನು ನಾನು ಕೊಡಲು ಬಯಸುತ್ತೇನೆ. ನಿಮಗೆ ಹೆಚ್ಚು ಹೆಚ್ಚು ಉಪಯೋಗ ಆಗಲಿ ಅಂತ ಹೆಚ್ಚು ಹೆಚ್ಚು ಪ್ರಶ್ನೆ ಪತ್ರಿಕೆಯನ್ನು ತೆಗೆಯಲು ನಾನು ಸಹ ಈ ವರ್ಷನೂ ಸಹ ಪ್ರಯತ್ನಿಸುತ್ತೇನೆ. ಒಂದಾದ್ರೆ ಇನ್ನೊಂದೇನೆಂದ್ರೆ, ಯಾವ ರೀತಿಯಾಗಿ 2021-22 ಯಾವ ರೀತಿಯಾಗಿ ರಿಸಲ್ಟ್ ಅನ್ನು ಹಂಚಿಕೆ ಮಾಡಿದೆ. ಯಾಕಂದ್ರೆ ನಮಗೆ ಗೊತ್ತಿರುವ ಹಾಗೆ CBSE board ಹೇಳಿತ್ತು ಟರ್ಮ್ 1 ಟರ್ಮ್ 2 ಅಂತ ಮಾಡಿತ್ತು. ಟರ್ಮ್ 1ನಲ್ಲಿ ನಿಮಗೆ ಟರ್ಮ್ 1ನಲ್ಲಿ 40 ಅಂಕ, ಟರ್ಮ್ 2 ಅಲ್ಲಿ 40 ಅಂಕ, ಟೋಟಲ್ 80. ಇನ್ನು 20 ಮಾರ್ಕ್ಸ್ ನಿಮಗೆ ಇಂಟರ್ನಲ್ ಮಾರ್ಕ್ಸ್ ಅಂತ ಹೇಳಿತ್ತು ಅಲ್ವಾ. ಈಗ CBSE ಒಂದು ಮಾಹಿತಿ ಪ್ರಕಾರ, ಈ ಮಾಹಿತಿ ನನಗೂ ಸಹ ಕೂಡ ಖಚಿತವಾಗಿಲ್ಲ, ಅದು ಒಂದು ಮಾಹಿತಿ ಬಂದಿದೆ. ಟರ್ಮ್ 1 30% ತೆಗೆದುಕೊಂಡಿದೆ, ಟರ್ಮ್ 2 70% ತೆಗೆದುಕೊಂಡಿದೆ ಅಂತ ಹೇಳ್ತಾ ಇದ್ದಾರೆ. ಟೋಟಲ್ 100 ಅಂತ ಹೇಳ್ತಾ ಇದ್ದಾರೆ. ಅದಕ್ಕಾಗಿಯೂ ಏನೋ ನನಗೆ ಗೊತ್ತಿಲ್ಲ, ಅನೇಕ ವಿದ್ಯಾರ್ಥಿಗಳಿಗೆ ಇಲ್ಲಿ ಮೋಸ ಆಗಿದೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಅದರಲ್ಲಿ ಕನ್ನಡ ವಿದ್ಯಾರ್ಥಿಗಳಿಗೆ ಮೋಸ ಯಾವಾಗಲೂ ಆಗ್ತಾ ಇರುತ್ತದೆ. ಕ್ವಶನ್ ಪೇಪರ್ನಿಂದನಾರು ಮೋಸ ಆಗುತ್ತದೆ, ಇಲ್ಲವೇ ರಿಸಲ್ಟ್ ಕೊಡುವಂತ ಸಂದರ್ಭದಲ್ಲಿ, ಅಂಕವನ್ನು ಕೊಡುವಂತ ಸಂದರ್ಭದಲ್ಲಾದರೂ ನಮ್ಮ ಕನ್ನಡ ವಿದ್ಯಾರ್ಥಿಗಳಿಗೆ ಅದು ಮೋಸ ಆಗೋದು, ಇನ್ಯಾವುದೋ ಸೈನ್ಸ್ ಮ್ಯಾಥ್ಸ್ ಸೋಷಿಯಲ್ಗೆ ವಿದ್ಯಾರ್ಥಿಗಳಿಗೆ ಆಗೋದಿಲ್ಲ ಅಂತ ನನ್ನ ಒಂದು ಅಭಿಪ್ರಾಯ. ಅಷ್ಟೇ ಅಲ್ಲ, ನಾವು ಒಂದು ವ್ಯಾಲ್ಯೂಯೇಷನ್ ಮಾಡುವಾಗಲೂ ಅಷ್ಟೇ, ಒಂದು ಪೇಪರ್ನನ್ನು 4 ಜನ ಇಲ್ಲಿ 4 ಇಂಕುಗಳು ಆಪರೇಷನ್ ಮಾಡುತ್ತದೆ ಅಂತಾನೆ ಇಟ್ಕೊಳ್ಳಿ. ರೆಡ್ ಅನ್ನೇ ಆಪರೇಷನ್ ಮಾಡುತ್ತದೆ, ಬ್ಲಾಕ್ ಆಪರೇಷನ್ ಮಾಡುತ್ತದೆ, ಪರ್ಪಲ್ ಆಪರೇಷನ್ ಮಾಡುತ್ತದೆ, ಅನಂತರ ಮತ್ತೆ ಗ್ರೀನ್ ಆಪರೇಷನ್ ಮಾಡುತ್ತದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಒಂದು ಪೇಪರ್ ಮೇಲೆ ಅಷ್ಟು ಜನ ಆಪರೇಷನ್ ಮಾಡುವ ಅವಶ್ಯಕತೆ ಇಲ್ಲೇನು ಅಂತ ನನ್ಗೆ ಅನಿಸ್ತೈತಿ. ಯಾಕಂದ್ರೆ CBSE board ಒಂದು ಅನುಭವ ಇರುವಂತ, 10ನೇ ತರಗತಿಯೇ ಬೋಧನೆ ಮಾಡಿರುವಂತ ಶಿಕ್ಷಕರನ್ನೇ ಹಾಕಿದ್ರೆ ಬಹಳ ಉತ್ತಮ ಅಂತ ನನಗನ್ಸುತ್ತದೆ. ಯಾಕಂದ್ರೆ ಇಲ್ಲಿ 9ನೇ ತರಗತಿ ಶಿಕ್ಷಕರು ಬಂದು ವ್ಯಾಲ್ಯೂಯೇಷನ್ ಮಾಡುವುದು, ಇಲ್ಲವೇ ಪ್ರೈಮರಿ ಸ್ಕೂಲಿನ ಟೀಚರ್ಸ್ ಬಂದು ವ್ಯಾಲ್ಯೂಯೇಷನ್ ಮಾಡಿದ್ರೆ ಮಗುವಿಗೆ ಇಲ್ಲಿ ಮೋಸವಾಗುತ್ತದೆ, ಮಗುವಿಗೆ ಇಲ್ಲಿ ಲಾಸ್ ಆಗುತ್ತದೆ. ಹಾಗಾಗಿ ನಾವು ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತದೆ. ವ್ಯಾಲ್ಯೂಯೇಷನ್ ಮಾಡುವಂತ ಸಂದರ್ಭದಲ್ಲಿ ಬೋಧನೆ ಮಾಡುವವರೇ ಆಗ್ಬೇಕಾಗುತ್ತದೆ. ಅದಕ್ಕೆ ಬೋಧನೆ ಮಾಡಿದ ಶಿಕ್ಷಕರೇ ಅದನ್ನು ವ್ಯಾಲ್ಯೂಯೇಷನ್ ಮಾಡಬೇಕಾಗುತ್ತದೆ. ಯಾಕೆ ಅಂತ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಇಲ್ಲಿ ಒಂದು ಪದ ಕನ್ನಡಕ್ಕೆ ಒಂದು ಪದಕ್ಕೆ 12 ಅರ್ಥ ಅಂತ ಹೇಳ್ತಾರೆ. ಈ ಪದಕ್ಕೂ ಸೇಮ್ ಅರ್ಥ, ಈ ಪದ ಬರೆದ್ರು ಸೇಮ್ ಅರ್ಥ, ಈ ಪದ ಬರೆದ್ರು ಸೇಮ್ ಅರ್ಥ, ಈ ವಾಕ್ಯ ಬರೆದ್ರು ಓಕೆ, ಈ ವಾಕ್ಯ ಬರೆದ್ರು ಓಕೆ, ಇದನ್ನು ಕೊಡಬೇಕು ಅನ್ನೋದು ಆ ಬೋಧನೆ ಮಾಡಿದ ಶಿಕ್ಷಕರಿಗೆ ಮಾತ್ರ ಗೊತ್ತಿರುತ್ತದೆ. 9ನೇ ತರಗತಿಯ ಟೀಚರ್ ಬಂದು ಅಥವಾ ಪ್ರೈಮರಿ ಸ್ಕೂಲಿನ ಟೀಚರ್ಸ್ ಬಂದು ಅದನ್ನು ವ್ಯಾಲ್ಯೂಯೇಷನ್ ಮಾಡಿದ್ರೆ ಅವ್ರು ಬರೀ ಕೀ ಆನ್ಸರ್ ಅಲ್ಲಿ ಏನೈತೆ ಅದಕ್ಕೆ ಮಾತ್ರ ಅಂಕ ಕೊಡ್ತಾರೆ ಅವರು, ಇಲ್ಲಾಂದ್ರೆ ಕೊಡುವುದಿಲ್ಲ. ಮಗು ಬೇರೆ ಬೇರೆ ಪದ ಬರೆದ್ರೆ ಅವ್ರು ಅಂಕ ಕೊಡುವುದಿಲ್ಲ, ಯಾಕಂದ್ರೆ ಅವ್ರಿಗೆ ಗೊತ್ತಿಲ್ಲ, ಬೋಧನೆ ಮಾಡ್ಲಿಲ್ಲ. ಆ ಪಾಠದ ಒಳಗಡೆ ಏನಿದೆ, ಯಾವ ರೀತಿ ಬರೆದ್ರು ಅಂಕವನ್ನು ಕೊಡಬೇಕು ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಹಾಗಾಗಿ ಇಲ್ಲಿ ಮೋಸ ಆಗಿದೆ ಮಗುವಿಗೆ. ಇದು ಫಸ್ಟ್ ಮೋಸ. ಆಮೇಲೆ ಇನ್ನು ಎರಡನೆಯ ಮೋಸ ಅಂದ್ರೆ, ಈ CBSEಯಲ್ಲಿ ಕನ್ನಡ ಕ್ವಶನ್ ಪೇಪರ್ ಅನ್ನು ಸಿದ್ಧಪಡಿಸುವವರು ಕರ್ನಾಟಕದವರೇ ಆಗಿರುತ್ತಾರೆ ಅಂತ ನನ್ಗನ್ಸುತ್ತದೆ. ಕನ್ನಡ ಗೊತ್ತಿರುವವರೇ ತಾನೇ ಮಾಡಿರ್ತಾರೆ. ಹಾಗಾಗಿ ಪ್ರತಿ ವರ್ಷನೂ ಒಂದಲ್ಲ ಒಂದು ರೀತಿಯಲ್ಲಿ ಕನ್ನಡ ಮಕ್ಕಳಿಗೆ ಲಾಸ್ ಆಗ್ತಾ ಇರುತ್ತದೆ. ಪ್ರಶ್ನೆ ಪತ್ರಿಕೆಯಲ್ಲಿ ಇಲ್ಲವೇ ಗ್ರೇಸ್ ಮಾರ್ಕ್ಸ್ ಕೊಡೋದು, ಇಲ್ಲವೇ ಪ್ರಶ್ನೆ ಪತ್ರಿಕೆ ಔಟ್ ಆಫ್ ಸಿಲೆಬಸ್ ಬರುವುದು, ಹೀಗೆಲ್ಲ ಆಗ್ತಾನೆ ಇರುತ್ತದೆ. ಟರ್ಮ್ ಒನ್ನಲ್ಲೂ ಆಯ್ತು, ಅದು ಕೊಟ್ಟರೋ ಬಿಟ್ರೋ ಅನ್ನೋದೇ ಗೊತ್ತಾಗ್ಲಿಲ್ಲ, ಯಾಕಂದ್ರೆ 30% ತಗೊಂಡಿವಿ ಅಂತ ಹೇಳ್ತಾ ಇದ್ದಾರೆ, ಹಾಗಾಗಿ ಅದು ಗೊತ್ತಾಗ್ಲಿಲ್ಲ ಅಂತಾನೆ ಇಟ್ಕೊಳ್ಳಿ. ಇಲ್ಲವೇ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಕ್ವಶನ್ ಪೇಪರ್ ಅನ್ನು ಸಿದ್ಧಪಡಿಸುವಾಗ ಬಹಳ ಎಚ್ಚರಿಕೆ ವಹಿಸಬೇಕಾಗುತ್ತದೆ. ಯಾಕಂದ್ರೆ ಸೆಕೆಂಡ್ ಟರ್ಮಿನ ಕ್ವಶನ್ ಪೇಪರ್ ಹೆಂಗಿತ್ತು ಅಂದ್ರೆ, ನಾನು ನಿಮ್ಗೆ ಅನಾಲಿಸಿಸ್ ಮಾಡಿದ್ದೀನಿ, ಅದನ್ನು ನೀವು ನೋಡಿರ್ಬೋದು ಅನೇಕ ಜನ ಶಿಕ್ಷಕರು. ಅಲ್ಲಿ ಪದಗಳೇ ವೆರಿ ಡಿಫಿಕಲ್ಟ್ ಇದೆ, ತುಂಬಾ ಕಠಿಣವಾದಂತ ಪದಗಳು, ಮಗುಗೆ ಅರ್ಥವಾಗದೇ ಇರುವಂತ ಪದಗಳು ಬಂದಿದ್ದಾವೆ. ಯಾಕಂದ್ರೆ NEP ಪ್ರಕಾರ ಮಗುಗೆ ಅರ್ಥ ಆಗ್ಬೇಕು, ಏನೇ ಕೊಟ್ಟರು ಕೂಡ ಅರ್ಥ ಆಗ್ಬೇಕು. ಹಾಗಾದ್ರೆ ಅದು ಅರ್ಥವಾಗಿರುವಂತ ಪದಗಳು ಬಂದಾಗ ಮಗುಗೆ ಕಷ್ಟ ಆಗುತ್ತದೆ. ಅಷ್ಟೇ ಅಲ್ಲದೆ ಒಂದು ಟೆಕ್ಸ್ಟ್ ಬುಕ್ ಅಂತ ಇಟ್ಟುಬಿಟ್ಟು ನಾವು ಪ್ರಬಂಧ, ಗಾದೆ, ಕೆಲವೊಂದು ಗ್ರಾಮರ್ಗಳನ್ನು ನಾವು ಹೊರಗಡೆ ತೆಗೆದ್ರೆ ಮಗುಗೆ ಇದು ಲಾಸ್ ಆಗಲ್ವೇ? ನಾವು ಸಿಲೆಬಸ್ ಪ್ರಕಾರ ನಾವು ಇದನ್ನು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇನ್ಯಾವುದೋ ಔಟ್ ಸೈಡ್ ಇಂದ ಕೊಟ್ರೆ ಮಗುಗೆ ಅದು ಕೂಡ ಕಷ್ಟನೇ. ಕ್ವಶನ್ ಪೇಪರು ಈ ಸೆಕೆಂಡ್ ಟರ್ಮ್ ಅಲ್ಲಂತೂ ಚೆನ್ನಾಗಿ ಇರ್ಲಿಲ್ಲ ಅಂತ ನನ್ಗನ್ಸುತ್ತದೆ. ಯಾಕಂದ್ರೆ ಮಗು, ನಾನು ಅವತ್ತೇ ಹೇಳಿದ್ದೆ, ಕ್ವಶನ್ ಪೇಪರ್ ತುಂಬಾ ಡಿಫಿಕಲ್ಟ್ ಇದೆ, ಮಗುಗೆ ಅಂಕ ಆಟೋಮೆಟಿಕ್ ಆಗಿ ಕಡಿಮೆ ಆಗುತ್ತದೆ ಅಂತ ನಾನು ಹೇಳಿದ್ದೆ. ಇವತ್ತು ಸತ್ಯ ಅನ್ನೋದು ನಾನು ಇವತ್ತು ಈ ರಿಸಲ್ಟ್ ಹೇಳ್ತಾ ಇದ್ದೆ. ಯಾಕಂದ್ರೆ ಕ್ವಶನ್ ಪೇಪರ್ ಹಂಗಿತ್ತು ನಮ್ದು. ಯಾಕಂದ್ರೆ ಮಗುಗೆ ಅರ್ಥ ಆಗ್ಲಿಲ್ಲ, ಅದು ಮಗುವಿನ ಮಟ್ಟಕ್ಕೆ ಇರ್ಲಿಲ್ಲ ಕೆಲವೊಂದು ಪದಗಳೆಲ್ಲ. ನಾವು ಕೇಳಿದ ಪ್ರಶ್ನೆಗಳೇ ಬೇರೆ, ಅಲ್ಲಿ ಇರುವಂತ ಉತ್ತರನೇ ಬೇರೆ ತರ ಇತ್ತು. ಹಾಗಾಗಿ ಮಗು ಏನೋ ಒಂದು ಬರ್ದಿದೆ, ಯಾಕಂದ್ರೆ ಅದು ಕೊರೋನಾ ಇತ್ತು, 2 ವರ್ಷ ಕ್ಲಾಸಿಗೆ ಹೋಗಿರ್ಲಿಲ್ಲ, ಏನೇನೋ ಬರ್ದಿತ್ತು. ಹಂಗಿರುವಾಗ ಈ ಕರೆಕ್ಷನ್ ಮಾಡುವಂತ ಸಂದರ್ಭದಲ್ಲಿ ಸೆಂಟ್ರಲ್ಲಿ ನಾವು ಹೆಡ್ಗಳು ಅಂತ ತಿಳ್ಕೊಂಡು ಕಟ್ ಮಾಡಿಸಿ ಕಟ್ ಮಾಡಿಸಿ 4 ಜನ 5 ಜನ ಆಪರೇಷನ್ ಮಾಡಿ ಮಾಡಿ ಆ ಪೇಪರ್ನನ್ನು ಮಗುವಿನ ಭವಿಷ್ಯ ಇಲ್ಲಿ ಏನಾಗ್ಬೇಕು?
ಅದಕ್ಕಿಂತ ಒಂದು ಅನುಭವ ಇರುವಂತ ಶಿಕ್ಷಕರಾದ್ರೆ ಒಳ್ಳೆಯದಲ್ಲವೇ? ಯಾವುದೇ ಒಂದು ಕೆಲಸಕ್ಕೆ ಅನುಭವ ಇರಬೇಕಾಗುತ್ತದೆ. ಅನುಭವ ಇಲ್ಲದೆ ನಾವು ಆ ಕೆಲಸವನ್ನು ಮಾಡ್ತೀವಂತ ಹೋದ್ರೆ ನಾವು ಅದರಿಂದ ಎಡುತ್ತೀವಿ ಅನ್ನೋದು ನನ್ಗನ್ಸುತ್ತದೆ. ಹಾಗಾಗಿ ಇಲ್ಲಿ ಅನೇಕ ವಿದ್ಯಾರ್ಥಿಗಳಿಗೆ ಇವತ್ತು 100ಕ್ಕೆ 100 ಬಂದಿದೆ ಅಂತ ಹೇಳ್ತೀರಲ್ಲ, ಅದು ಎಲ್ಲೋ ಒಂದು ಸೆಂಟ್ರಲ್ ನಡೆದಿರುವಂತ ಕೆಲಸ. ಅದು ಎಲ್ಲ ಸೆಂಟ್ರಲ್ಲಿ 100ಕ್ಕೆ 100 ಕೊಟ್ಟಿಲ್ಲ ಕನ್ನಡ ವಿದ್ಯಾರ್ಥಿಗಳಿಗೆ. ಕ್ವಶನ್ ಪೇಪರ್ ತೆಗಿಬೇಕಾದ್ರೆ ಸ್ಟ್ಯಾಂಡರ್ಡ್ ಆಗಿ ತೆಗೆದು ಬಿಡೋಣ ಅನ್ನೋದು, ನಮ್ಮ ಮಟ್ಟಕ್ಕೆ, ಶಿಕ್ಷಕರ ಮಟ್ಟಕ್ಕೆ ತೆಗೆಯೋದು. ವ್ಯಾಲ್ಯೂಯೇಷನ್ ಮಾಡುವಾಗ ಮಗುವಿನ ಮಟ್ಟಕ್ಕೆ ಹೋಗಿ ವ್ಯಾಲ್ಯೂಯೇಷನ್ ಮಾಡ್ತೀವಿ ಅಂತ ಹೋಗೋದು. ಆಗ ಅದೇನಾಗುತ್ತದೆ? ಮಗುವಿಗೆ ಲಾಸ್ ಆಗಲ್ವಾ? ಇವತ್ತು ಅನೇಕ ವಿದ್ಯಾರ್ಥಿಗಳು ನೋವು ಪಡ್ತಾ ಇದ್ದಾರೆ. ನನಗೆ 100ಕ್ಕೆ 100 ಬರಬೇಕಿತ್ತು, 100ಕ್ಕೆ 100 ಬರಬೇಕಿತ್ತು, ಬರ್ಲಿಲ್ಲ ಅಂತ ನನಗೂ ಅನೇಕ ವಿದ್ಯಾರ್ಥಿಗಳು ಮೆಸೇಜ್ ಮಾಡಿದ್ದಾರೆ. ಯಾಕಂದ್ರೆ ಅನೇಕ ವಿದ್ಯಾರ್ಥಿಗಳು ನನ್ನ ಯೂಟ್ಯೂಬ್ ಚಾನಲ್ ಅನ್ನು ಫಾಲೋ ಅಪ್ ಮಾಡ್ತಾ ಇದ್ರು. ಅನೇಕ ವಿದ್ಯಾರ್ಥಿಗಳು ಹೇಳ್ತಾ ಇದ್ರು, ಮಿಸ್ ತುಂಬಾ ಚೆನ್ನಾಗಿ ಬರ್ತಾ ಇದೆ, ನಿಮ್ಮ ಯೂಟ್ಯೂಬ್ ಇಂದನೇ ನಾವು ಇಷ್ಟೊಂದು ಅಂಕವನ್ನು ತೆಗೆದಿದ್ವಿ ಅಂತ. ಫಸ್ಟ್ ಟರ್ಮಲ್ಲಂತೂ ತುಂಬಾ ಮಕ್ಕಳುಗಳು ಹಾಕಿದ್ರು, ಸೆಕೆಂಡ್ ಟರ್ಮಲ್ಲೂ ಅನೇಕ ಮಕ್ಕಳುಗಳು ಹೇಳಿದ್ರು. ಆದ್ರೆ ಅದೇ ಮಕ್ಕಳು ಅನೇಕ ವಿದ್ಯಾರ್ಥಿಗಳು ಈಗ ಹೇಳ್ತಾ ಇದ್ದಾರೆ, ಮಿಸ್ ನಮಗೆ ಕಡಿಮೆ ಅಂಕ ಬಂದಿದೆ, ನಾವೇನ್ ಮಾಡ್ಬೇಕು ಇವಾಗ ಅಂತ ಹೇಳ್ತಾ ಇದ್ದಾರೆ. ಮಕ್ಕಳೇ, ನೀವು ರಿವ್ಯಾಲ್ಯೂಯೇಷನ್ ಹಾಕ್ಲೇಬೇಕಾಗತ್ತೆ. ರೀಕೌಂಟ್ ಅಲ್ಲ, ರಿವ್ಯಾಲ್ಯೂಯೇಷನ್ ಹಾಕಿ ಅಂತ ನಾನೇ ಹೇಳ್ತಾ ಇದ್ದೀನಿ ವಿದ್ಯಾರ್ಥಿಗಳೇ. ನಿಮ್ಗೆ ಯಾರ್ಯಾರಿಗೆ ಲಾಸ್ ಆಗಿದೆಯೋ ಇನ್ನು ಫ್ಯೂ ಡೇಸ್ ಅಂದ್ರೆ ಕೆಲವೇ ದಿನಗಳಲ್ಲಿ ನಿಮ್ಗೆ ರಿವ್ಯಾಲ್ಯೂಯೇಷನ್ಗೆ ನಿಮಗೆ ಬರ್ತಾ ಇದೆ. ಅದನ್ನು ನೀವು ಫಿಲ್ ಮಾಡಿಬಿಟ್ಟು ನಿಮ್ಮ ಆನ್ಸರ್ ಶೀಟ್ ಅನ್ನು ನಿಮ್ಮ ಮನೆಗೆ ತರಿಸುವ ಹಾಗೆ ಮಾಡಿಕೊಳ್ಳಿ. ಹಾಗಾಗಿ ನಿಮ್ಮ ಸಂಬಂಧಪಟ್ಟ ಶಿಕ್ಷಕರ ಜೊತೆಗೆ ಒಯ್ಯಿ ತೆಗೆದುಕೊಂಡು ಹೋಗ್ರಿ. ಇದು ಸರಿನೋ ತಪ್ಪು ಅನ್ನೋದು ನಿಮ್ಮ ಶಿಕ್ಷಕರು ನಿಮ್ಮನ್ನು ವ್ಯಾಲ್ಯೂಯೇಷನ್ ಮಾಡ್ತಾರೆ ನಿಮ್ಮ ಪೇಪರ್ನನ್ನು. ಆಮೇಲೆ ನಿಮಗೆ ಗೊತ್ತಾಗುತ್ತದೆ ಇದನ್ನು ಯಾರ್ಯಾರು ಮಾಡಿದ್ದಾರೆ, ಏನು ಇದರಿಂದ ಎಷ್ಟೆಷ್ಟು ಮಕ್ಕಳಿಗೆ ಲಾಸ್ ಆಗಿದೆ ಅನ್ನೋದು ಗೊತ್ತಾಗುತ್ತದೆ. ಯಾರೂ ಕಡಿಮೆ ಬಂದಿದೆಯಲ್ಲ ಕನ್ನಡ ವಿದ್ಯಾರ್ಥಿಗಳಿಗೆ, ಯಾರ್ಯಾರಿಗೆ ಕಡಿಮೆ ಬಂದಿದೆಯಾ ಎಲ್ಲರೂ ನೀವು ರಿವ್ಯಾಲ್ಯೂಯೇಷನ್ಗೆ ಹಾಕಿ, ಎಲ್ಲರೂ ರಿವ್ಯಾಲ್ಯೂಯೇಷನ್ಗೆ ಹಾಕಿ. ರೀಕೌಂಟ್ ಅಲ್ಲ, ರಿವ್ಯಾಲ್ಯೂಯೇಷನ್. ಮತ್ತೆ ಆನ್ಸರ್ ಶೀಟ್ ನಿಮ್ಮ ಮನೆಗೆ ಬರುವ ಹಾಗೆ ನೀವು ತರಿಸ್ಕೊಳ್ಳಿ. ನೀವು ಆ ಕೆಲಸವನ್ನು ಮಾಡಬೇಕು. ಯಾಕಂದ್ರೆ ತುಂಬಾ ನೋವಾಗಿದೆ. ನನಗೂ ಸಹ ಅನೇಕ ವಿದ್ಯಾರ್ಥಿಗಳು ಹಾಕಿದ್ದಾರೆ, ನನಗೂ ಸಹ ಕೂಡ ಅಸಮಾಧಾನ ಇದೆ ಇವತ್ತು. ಹಾಗಾಗಿ ಇವತ್ತಿನ ರಿಸಲ್ಟಿನಲ್ಲಿ ನಾನು ಸಹ ಅಸಮಾಧಾನಳಾಗಿದ್ದೀನಿ. ಹಾಗಾಗಿ ವಿದ್ಯಾರ್ಥಿಗಳಿಗೆ ನಿಮಗೆ ಒಳ್ಳೆಯ ಅಂಕ ಸಿಗ್ಲಿ ಅಂತ ನಾನು ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯನ್ನು ನಾನು ಮುಗಿಸ್ತಾ ಇದ್ದೀನಿ ಮಕ್ಕಳೇ ಮತ್ತೆ ಸ್ನೇಹಿತರೆ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.